ಧಿಕ್ಕಾರ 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 ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ.
ರಾಹುಲ್ ಗಾಂಧಿ ಅವರ ಪಾದಯಾತ್ರೆಯನ್ನ ಅಡಚಣೆ ಮಾಡಿದ ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ.
ಕಾಂಗ್ರೆಸ್ ಪಾರ್ಟಿ के बोलो, ಕಾಂಗ್ರೆಸ್ ಪಾರ್ಟಿ के ಧಿಕ್ಕಾರ ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ.
ನಾಯಕರಾದಂತಹ ಶ್ರೀ ರಾಹುಲ್ ಗಾಂಧಿ ಅವರು ನಮ್ಮ ದೇಶದಲ್ಲಿ ಸದ್ಭಾವನೆಯನ್ನು ಮೂಡಿಸುವುದಕ್ಕೋಸ್ಕರ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಪಾದಯಾತ್ರೆ ಮಾಡಿದ ಮುಂದಿನ ಭಾಗವಾಗಿ ಈಗ ಮಣಿಪುರದಿಂದ ಮುಂಬೈವರೆಗೂ ಅವರು ಜನ ಭಾರತ್ ಜೋಡೋ ನ್ಯಾಯ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಜನಗಳಲ್ಲಿ ಸದ್ಭಾವನೆ ಮೂಡಿಸುವುದಕ್ಕೋಸ್ಕರ, ಜನಗಳಲ್ಲಿ ಪ್ರೀತಿ ವಿಶ್ವಾಸ ಬೆಳೆಸಲಿ ಅನ್ನೋ ಕಾರಣಕ್ಕೆ ನಮ್ಮ ರಾಹುಲ್ ಗಾಂಧಿ ಅವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಬಿಜೆಪಿಯವರು ಸಹಿಸಲಾಗದೆ ಅಲ್ಲಿನ ಅಸ್ಸಾಂ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ಅಲ್ಲಿರುವಂತಹ ಪೊಲೀಸ್ ವ್ಯವಸ್ಥೆ ಅವರು ಏನು ಪಾದಯಾತ್ರೆಯನ್ನ ಮಾಡ್ತಾ ಇದ್ರು ಅಂತ ಒಂದು ಸಂದರ್ಭದಲ್ಲಿ ಅವ್ರಿಗೆ ತಡೆ ಮಾಡಿ, ಅವರು ದೇಗುಲ ಪ್ರವೇಶವನ್ನ ನಿರ್ಬಂಧ ಮಾಡಿ ಜನಗಳ ಮನಸ್ಸಿಗೆ ಮತ್ತು ರಾಹುಲ್ ಗಾಂಧಿ ಅವರ ಒಂದು ಏನು ಭಾರತ ದೇಶದ ಬಗ್ಗೆ ಏನು ಅವರಿಗೆ ಅಭಿಮಾನ ಪ್ರೀತಿ ಇದೆ ಅಂತ ಮೊಟಕುಗೊಳಿಸೋ ಪ್ರಯತ್ನನ ಮಾಡ್ತಾ ಇರುವಂತದ್ದು ತುಂಬಾ ಹೇಯಕರವಾದದ್ದು ಮತ್ತು ಖಂಡನಾರ್ಹವಾದದ್ದು. ನಾವು ಕಾಂಗ್ರೆಸ್ ಪಕ್ಷದಿಂದ ಇಡೀ ದೇಶದ ಕಾಂಗ್ರೆಸ್ ಕಾರ್ಯಕರ್ತರು ಈ ಒಂದು ಘಟನೆಯನ್ನ, ಕೃತ್ಯವನ್ನ ನಾವು ಖಂಡಿಸ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ದೇಶದ ಉದ್ದಗಲಕ್ಕೂ ಇವತ್ತಿನ ಕಾಂಗ್ರೆಸ್ ಜನಗಳ ಪ್ರೀತಿಯನ್ನ ಸಂಪಾದನೆ ಮಾಡಿದೆ. ಇಲ್ಲಿ ಎಲ್ಲಾ ವರ್ಗದ ಜನಗಳ ಜೊತೆ ಕಾಂಗ್ರೆಸ್ ಬೆಳೀತಾ ಬಂದಿದೆ. ಅದಕ್ಕೆ ಸಾಕಾರವಾಗಿ ನಮ್ಮ ರಾಹುಲ್ ಗಾಂಧಿ ಅವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಬಿಜೆಪಿಯವರು, ಬಿಜೆಪಿ ಸರ್ಕಾರ ಮತ್ತು ಏನು ಅಮಿತ್ ಶಾ ಮತ್ತು ಮೋದಿ ಸರ್ಕಾರ ಇದೆ, ಇದು ಕಾಂಗ್ರೆಸ್ ಅವರ ಜನಪ್ರಿಯತೆಯನ್ನ ಮತ್ತು ಅವರ ಜನಪರವಾದಂತ ಒಂದು ವಿಚಾರಗಳೇನಿದೆ ಅದಕ್ಕೆ ಮೊಟಕುಗೊಳಿಸೋದಕ್ಕೆ ಈ ಕೃತ್ಯವನ್ನು ಮಾಡಿದ್ದಾರೆ. ಇದಕ್ಕೆ ನಾವು ಕೋಲಾರ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಇಡೀ ನಮ್ಮ ರಾಜ್ಯದಾದ್ಯಂತ, ದೇಶದಾದ್ಯಂತ ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ನಮ್ಮ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಏನು ಇಲ್ಲಿ ಕಾಂಗ್ರೆಸ್ ಧುರೀಣರು ನಾವು ಇಲ್ಲೆಲ್ಲ ಸೇರಿದ್ದೀವಿ. ನಮ್ಮ ಅದು ಮುಖ್ಯವಾಗಿ ನಮ್ಮ ಹಿರಿಯರಾದಂತಹ ಕಾರ್ಯಾಧ್ಯಕ್ಷರಾದಂತಹ ಶ್ರೀ ಊರ್ಬಾಕ ಶ್ರೀನಿವಾಸ್ ಅವರು, ಹಿರಿಯರಾದಂತಹ ಶ್ರೀಕೃಷ್ಣರವರು, ಮತ್ತೆ ಇಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಶ್ರೀ ಪ್ರಸಾದ್ ಬಾಬುರವರು, ನಮ್ಮ ಜಯದೇವ್ರವರು, ನಾಗರಾಜ್ನವರು, ಹಾಗೆಯೇ ನಮ್ಮ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ರತ್ನಮ್ನವರು, ಬೆಳಗಾನಲ್ಲಿ ಮುನಟ್ಟಪ್ಪನವರು, ಬಾಬ್ ಜಾನ್ ಕೌನ್ಸಿಲರ್ನವರು, ನಮ್ಮ ವೆಂಕಟಪತಿ ಸರ್, ಮತ್ತೆ ನಮ್ಮ ಮಂಜಣ್ಣ ಅವರು.